ನಮಸ್ಕಾರ ವೀಕ್ಷಕರೇ, sulabha ganita ಚಾನೆಲ್ಗೆ ಸ್ವಾಗತ. ಇಂದು ನಾನು 10ನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಮೊದಲನೇ ಪಾಠ ವಾಸ್ತವ ಸಂಖ್ಯೆಗಳು, ಅದರಲ್ಲಿ ಅಭ್ಯಾಸ 1.1ರಲ್ಲಿ ಪ್ರಶ್ನೆ ಸಂಖ್ಯೆ 3 ಮತ್ತು 4ರ ಬಗ್ಗೆ ವಿವರಣೆ ಕೊಡಲಿದ್ದೇನೆ. 1 ಮತ್ತು 2 ಪ್ರಶ್ನೆಗಳ ವಿವರಣೆ ಆಲ್ರೆಡಿ ಕೊಟ್ಟಿದ್ದೇನೆ, ಆ ವಿಡಿಯೋದಲ್ಲಿ ಹೋಗಿ ನೀವು ನೋಡ್ಬೋದು. ಕೊಟ್ಟಿರುವಂಥ ಪ್ರಶ್ನೆ ಸರಿಯಾಗಿ ಗಮನಿಸೋಣ. ಏನು ಕೊಟ್ಟಿದ್ದಾನೆ ಅಂದರೆ, ಕೆಳಗಿನ ಪೂರ್ಣಾಂಕಗಳ ಲಸಾಅ ಮತ್ತು ಮಸಾಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯುವುದು ಹೇಗೆ ಅಂತ. ಆ್ಯಕ್ಚುಲಿ ನಾವು ಲಸ ಮತ್ತು ಮಸಗಳನ್ನು ಬೇರೆ ಬೇರೆ ವಿಧಾನದಲ್ಲಿ ಮಾಡಿದ್ದೇವೆ. ನಾವು 5ನೇ 6ನೇ ತರಗತಿಯಿಂದಲೂ ಮಾಡ್ಕೊಂಡು ಬಂದಿದ್ದೀವಿ. ಬಟ್ ಈ 10ನೇ ತರಗತಿಯಲ್ಲಿ ಇದು ಒಂದು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಹೇಗೆ ಮಾಡುವುದು ಅನ್ನುವಂಥದ್ದು ನಮಗೆ ಒಂದು ದೊಡ್ಡ ಪ್ರಶ್ನೆ. ನಿಮ್ಮ ಸಿಲೆಬಸ್ಗೆ ಕೊಟ್ಟಿರುವಂಥದ್ದು ಕೇವಲ 3 ಪ್ರಶ್ನೆ. ಇನ್ನೂ ಸ್ವಲ್ಪ ನಿಮಗೆ ಜಾಸ್ತಿನೇ ಅರ್ಥ ಆಗಲಿ ಅಂಥೇಳಿ ನನ್ನ ಕಡೆಯಿಂದ ಒಂದು 2 ಪ್ರಶ್ನೆಗಳ ಬಗ್ಗೆ ವಿವರಣೆಯನ್ನು ಕೊಡಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಮೊಟ್ಟ ಮೊದಲನೇದಾಗಿ ಕೊಟ್ಟಿರುವಂತಹ ಪ್ರಶ್ನೆ ಏನಿದೆ ಅದಕ್ಕೆ ಒಂದು ಉತ್ತರವನ್ನು ಕಂಡುಹಿಡಿಯೋಣ. 12, 15, 21ರ ಲಸಾಅ ಮತ್ತು ಮಸಾವನ್ನು ಅವಿಭಾಜ್ಯ ಅಪವರ್ತನದಿಂದ ಹೇಗೆ ಕಂಡುಹಿಡಿಯೋಣ ಅಂತ ನೋಡೋಣ. ಮೊಟ್ಟ ಮೊದಲನೇದಾಗಿ ಕೊಟ್ಟಿರುವಂತಹ ಸಂಖ್ಯೆಗಳನ್ನು ಅಪವರ್ತನಗಳನ್ನು ಕಂಡುಹಿಡಿಯೋಣ. ಸೊ 2 6 12, 2 3 6, 3 1 3, 15ನ್ನು ತೆಗೆದುಕೊಳ್ಳೋಣ. ಸೊ 3 5 5 1 21ನ್ನು ತೆಗೆದುಕೊಳ್ಳೋಣ. ಇವು ಅಪವರ್ತನಗಳನ್ನಾಗಿ ಪರಿವರ್ತಿಸಬೇಕು. 3 7 21, 7 1 7. ಸೊ ಈಗ ನೋಡಿ, 12ರ ಅಪವರ್ತನಗಳು 2 ಗುಣಿಲೆ 2 ಗುಣಿಲೆ 3. ಇದನ್ನು ನಾವು 2ರ ಘಾತ 2 ಗುಣಿಲೆ 3ರ ಘಾತ 1 ಅಂತ ಬರಿತೀವಿ, ಘಾತ ರೂಪದಲ್ಲಿ ಬರಿಬೇಕು. ಅದೇ ರೀತಿಯಾಗಿ 15ನ್ನು 3 ಗುಣಿಲೆ 5 ಇದೆ. ಇಲ್ಲಿ ನೋಡಿ, 3ರ ಘಾತ ಏನು ಇಲ್ಲ ಅಂದರೆ 1, 5ರ ಘಾತ ಏನು ಇಲ್ಲ ಅಂದರೆ 1. ಇನ್ನು ಕಡೆಯದಾಗಿ 21 ಬರ್ತಾ ಇದೆ, 3 ಗುಣಿಲೆ 7 ಅಂತ ಬರ್ತಾ ಇದೆ. ಇಲ್ಲಿ 3ರ ಘಾತ 1, 7ರ ಘಾತ 1. ಇಲ್ಲಿ ನೋಡಿ, ಇದು ಮಾಡಿಕೊಂಡಿದ್ದ ನಂತರ ನಮಗೆ ಮೊಟ್ಟ ಮೊದಲನೇದಾಗಿ ನಾವು ಮಸ ಬೇಕಾದರೂ ಕಂಡುಹಿಡೀರಿ, ಬೇಕಾದರೆ ಲಸ ಬೇಕಾದರೆ ಕಂಡುಹಿಡ್ರಿ. ಸೊ ಇಲ್ಲಿ ಮಸವನ್ನು ಹೇಗೆ ಕಂಡುಹಿಡಿಬೇಕು ಅನ್ನುವಂಥದ್ದು ನೋಡಿ. ಈ ಮೂರರಲ್ಲಿ ಬರ್ತಕ್ಕಂಥ ಸಾಮಾನ್ಯ ಅಂಶ ಯಾವುದು ಅಂತ ನೋಡ್ಕೊಳ್ಳಿ. ಇಲ್ಲಿ 3 ಇದೆ, 3ರ ಘಾತ 1 ಇದೆ, 3ರ ಘಾತ 1 ಇದೆ. ಈ ಮೂರರಲ್ಲಿ ಬರುವಂತಹ ಒಂದು ಸಾಮಾನ್ಯ ಅಂಶ 3ರ ಘಾತ 1. ಒಂದು ನೀವು ಇಟ್ಕೊಳ್ಳಿ ತಲೆಯಲ್ಲಿ. ಒಂದು ವೇಳೆ ಇಲ್ಲಿ 3ರ ಘಾತ 1 ಬರ್ತಾಯಿದೆ, ಇಲ್ಲಿ 3ರ ಘಾತ 2 ಬರ್ತಾಯಿದೆ, ಇಲ್ಲಿ 3ರ ಘಾತ 3 ಬರ್ತಾಯಿದೆ ಅಂತ ತಿಳ್ಕೊಳ್ಳಿ. ಅದರಲ್ಲಿ ಸಣ್ಣದಾದಂತಹ ಘಾತವನ್ನು ಇಟ್ಕೊಳ್ಬೇಕು. ಮಸಾಅ ಕಂಡುಹಿಡಿಲಿಕ್ಕೆ ಚಿಕ್ಕದಾದಂತಹ ಘಾತವನ್ನು ತೆಗೆದುಕೊಳ್ಬೇಕು, ಲಸವನ್ನು ಕಂಡುಹಿಡಿಲಿಕ್ಕೆ ದೊಡ್ಡದಾದ ಘಾತವನ್ನು ತೆಗೆದುಕೊಳ್ಬೇಕು. ಇದು ಆ ಒಂದು ಪ್ರಶ್ನೆಯಲ್ಲಿ ಬರುತ್ತೆ, ಅಲ್ಲಿ ಹೇಳ್ತೀನಿ. ಸೊ ಈಗ ನಮಗೆ ಈ ಕೇವಲ 3 ಮಾತ್ರ ಬರ್ತಾಯಿದೆ ಸಾಮಾನ್ಯವಾಗಿ. ಸೊ ಹಾಗಾಗಿ ನಮ್ಮ ಮಸ ಏನಿದೆ 3ರ ಘಾತ 1 ಅಂದರೆ 3, ಮಸ ಕೇವಲ 3 ಬರುತ್ತೆ. ಇನ್ನು ಲಸಾಅ ಬೇಕಂದರೆ ಲಸಾಅ ಬೇಕಂದರೆ ನೋಡಿ, ಮತ್ತೆ ಸಾಮಾನ್ಯ ಅಂಶ ತೆಗೆದುಕೊಳ್ಬೇಕು. ಮೂರರಲ್ಲಿ ಬರುವಂಥ ಒಂದು ಸಾಮಾನ್ಯ ಅಂಶ 3ರ ಘಾತ 1, ಮತ್ತು ಸಾಮಾನ್ಯ ಅಲ್ಲದ್ದು ಕೂಡ ನಾವು ತೆಗೆದುಕೊಳ್ಬೇಕು. ಯಾವುದು ಸಾಮಾನ್ಯ ಇಲ್ಲ. ಇಲ್ಲಿ ನೋಡಿ, 2ರ ಘಾತ 2 ಇದೆ, 5ರ ಘಾತ 1 ಇದೆ, 7ರ ಘಾತ. ಬೇರೆ ಯಾವುದಾದ್ರೂ ಸಾಮ್ಯತೆ ಇದ್ದರೆ ಅದನ್ನು ತೆಗೆದುಕೊಳ್ಬೇಕು, ಇಲ್ಲ ಅಂದರೆ ಅವಶ್ಯಕತೆ ಇಲ್ಲ. ಯಾವುವು ಸಾಮಾನ್ಯವಲ್ಲದ್ದು ಅವೆಲ್ಲವನ್ನು ನಾವು ತೆಗೆದುಕೊಳ್ಳೋಣ. 7ರ ಘಾತ 1, 3ರ ಘಾತ 1, 2ರ ಘಾತ 2 ಅಂದರೆ 2 ಸರಿ 5 1 7, 3 2 6, 6 2 12, 12 5 60, 67 420. ಸೊ ಈ ವಿಧಾನಕ್ಕೆ ನಾವು ಅವಿಭಾಜ್ಯಗಳ ಅಪವರ್ತನ ವಿಧಾನ ಅಂತ ಕರಿತೀವಿ. ಹೌದಾ? ಇವಾಗ ಎರಡನೇ ಪ್ರಶ್ನೆಯನ್ನು ನೋಡೋಣ. ನೋಡಿ, ಎರಡನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ? 17, 23, 29. ಆ್ಯಕ್ಚುಲಿ ನಾವು ಇವುಗಳನ್ನು ನೋಡಿದಾಗ ಇವು ಭಾಜ್ಯವಲ್ಲದ ಸಂಖ್ಯೆಗಳು ಅಂತ ಹೇಳ್ತೀವಿ. ಭಾಜ್ಯವಲ್ಲ, ಇವು ಭಾಜ್ಯವಲ್ಲದ ಸಂಖ್ಯೆಗಳ ಅಂದರೆ ಕಾಂಪೋಸಿಟ್ ನಂಬರ್ ಅಲ್ಲ, ಪ್ರೈಮ್ ನಂಬರ್ಸ್ ಅಂತ ಕರಿತೀವಿ ನಾವು ಇಂಗ್ಲೀಷಲ್ಲಿ. ಸೊ ಇವು ಭಾಜ್ಯ ಅಲ್ಲ, ಯಾವುದೇ ಸಂಖ್ಯೆಗಳಿಂದ ಭಾಗ ಆಗಲಿಕ್ಕೆ ಸಾಧ್ಯ ಇಲ್ಲ. ಅವು ಸಂಖ್ಯೆಗಳು ಯಾವಂದರೆ ಕೇವಲ ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗ ಆಗ್ತಕ್ಕಂತಹ ಸಂಖ್ಯೆಗಳಿಗೆ ಮಾತ್ರ ಭಾಜ್ಯವಲ್ಲದ ಸಂಖ್ಯೆಗಳು ಅಂತ ಕರಿತೀವಿ ನಾವು, ಪ್ರೈಮ್ ನಂಬರ್ಸ್. ಸೊ 17ನ್ನು ಅವಿಭಾಜ್ಯ ಅಪವರ್ತನವಾಗಿ ವಿಂಗಡಿಸಿದಾಗ 1 ಗುಣಿಲೆ 17 ಬರುತ್ತೆ. 23ನ್ನು ಭಾಗ ಮಾಡಿದಾಗ 1 ಗುಣಿಲೆ 23 ಬರುತ್ತೆ. 29ನ್ನು ಭಾಗ ಮಾಡಿದಾಗ 1 ಗುಣಿಲೆ 29 ಅಂತ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ಮಸಾಅ ಈ ಮೂರರಲ್ಲಿ ಸಾಮಾನ್ಯವಾಗಿರ್ತಕ್ಕಂಥದ್ದು ಕೇವಲ 1. ಸೊ ಹಾಗಾಗಿ ಇಲ್ಲಿ ಮಸ ಏನಾಗುತ್ತೆ, 1 ಅಂತ ಬರುತ್ತೆ. ಮತ್ತು ಲಸಾಅವನ್ನು ನಾವು ತೆಗೆದುಕೊಂಡಾಗ ಸಾಮಾನ್ಯವಾಗಿರುವಂಥದ್ದು 1, ಮತ್ತು ಅಸಾಮಾನ್ಯವಾಗಿರುವಂಥದ್ದು ಯಾವುದು ಸಾಮ್ಯತೆ ಇಲ್ಲ, ಅವು 17, 23, 29. ಇವುಗಳನ್ನು ಗುಣಾಕಾರ ಮಾಡಿದಾಗ ನಮಗೆ ಸಿಗುವಂಥದ್ದೇ ಲಸಾಅ ಅಂತ ಹೇಳ್ತೀವಿ. ನೋಡಿ, ಗುಣಾಕಾರ ಮಾಡೋಣ. 17 ಗುಣಿಲೆ 23, 3 7 21, 3 1 3 2 5, 2 7 14, 2 1 2 ಪ್ಲಸ್ 1 3, ಎಷ್ಟಾಯಿತು? 391 ಗುಣಿಲೆ ಎಷ್ಟು ಮತ್ತೆ 29, 29 ಮಾಡಬೇಕು. 391 ಗುಣಿಲೆ 29, 9 1 9, 9 9 81, 9 3 27, 27 ಪ್ಲಸ್ 8, 27 ಪ್ಲಸ್ 8 35, 35, 2 1 2, 2 9 18, 2 3 6 1 7, 9 3 8 5 13, 7 10 ಪ್ಲಸ್ 1 10. ಸೊ 10,339 ಅಂತ ಬರ್ತಾ ಇದೆ ಇದರ ಲಸಾಅ. ಹೌದಾ? ಈಗ ಮೂರನೇ ಒಂದು ಪ್ರಶ್ನೆಯನ್ನು ನೋಡೋಣ. ಮೂರನೇ ಪ್ರಶ್ನೆ ಏನಿದೆ?
8, 9 ಮತ್ತು 25ರ ಲಸಾಅ ಏನಾಗುತ್ತೆ? ಮೊದಲು ಅವಿಭಾಜ್ಯ ಅಪವರ್ತನಗಳನ್ನಾಗಿ ಬಿಡಿಸೋಣ. 2 4 8, 2 2 2 1. 9 ಬಿಡಿಸಿದಾಗ 3 3 3 1. 25 ಬಿಡಿಸಿದಾಗ 5 5 5 1. ಸೊ ನೋಡಿ, 8 ನಾವು 2ರ ಘಾತ 3 ಅಂತ ಬರಿಬೋದು, ಏಕೆಂದರೆ 3 ಸರಿ ರಿಪೀಟ್ ಆಗಿದೆ. ಇನ್ನು 9 3ರ ಘಾತ 2 ಅಂತ ಬರಿತೀವಿ. ಇನ್ನು 25 5ರ ಘಾತ 2 ಅಂತ ಬರಿತೀನಿ. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ನಾವು ತಿಳಿದುಕೊಳ್ಳಬೇಕಾದಂಥ ಒಂದು ಅಂಶ ಇದೆ, ಮುಖ್ಯವಾದ ಅಂಶ ಏನಿದೆ ಅಂತಂದರೆ ನೋಡಿ, ಈ ಮೂರರಲ್ಲಿ ಯಾವುದಾದ್ರೂ ಅಂಶ ಸಾಮಾನ್ಯವಾಗಿದೆಯೇ? ಇಲ್ಲ. ಸಾಮಾನ್ಯ ಆಗಿಲ್ಲ ಅಂತಂದರೆ ಯಾವಾಗಲೂ ಅದರ ಮಸಾಅ 1 ಅಂತ ಇರುತ್ತೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಯಾವುದೇ ಸಂಖ್ಯೆಗಳು ಸಾಮಾನ್ಯವಾಗಿ ಬರ್ತಾ ಇಲ್ಲ, ಅಪವರ್ತನಗಳಲ್ಲಿ ಸಾಮಾನ್ಯ ಇಲ್ಲ ಅಂತಂದರೆ ಅದರ ಮಸಾಅ 1 ಅಂತ ಅರ್ಥ. ಮತ್ತು ಲಸಾಅ ನೋಡಿದಾಗ ಲಸಾಅ ಅಂತೂ ನಮ್ಗೆ ಗೊತ್ತಿದೆ, ಸಾಮಾನ್ಯವಾಗಿರುವಂಥದ್ದು ಗುಣಿಲೆ ಅಸಾಮಾನ್ಯವಾಗಿರುವಂಥದ್ದು. ಇಲ್ಲೆಲ್ಲ ಅಸಾಮಾನ್ಯವಾಗಿದೆ. 2ರ ಘಾತ 2, 3ರ ಘಾತ 2, 5ರ ಘಾತ 2 ಅಂತ. 2 2 4, 3 9 5 25, 4 9 36, 25 1800 ಅಂತ ಬರ್ತಾಯಿತ್ತು. ಸೊ ಹಾಗಾಗಿ ಇದರ ಲಸಾಅ 1800 ಅಂತ ಹೇಳ್ತೀವಿ. ಇವು ನಮ್ಮ ಪುಸ್ತಕದಲ್ಲಿರುವಂಥದ್ದನ್ನು ನಾನು ಬಿಡಿಸಿದ್ದೇನೆ. ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಇನ್ನೂ 2 ಪ್ರಶ್ನೆಗಳನ್ನು ನಾನು ತೆಗೆದುಕೊಂಡಿದ್ದೀನಿ, ಅವುಗಳ ಬಗ್ಗೆ ನೋಡೋಣ. ಹೌದಾ? ಇಲ್ಲಿ ಕೊಟ್ಟಿರುವಂಥದ್ದು ಯಾವುದಿದೆ ನೋಡಿ, ನಾಲ್ಕನೇ ಪ್ರಶ್ನೆ, 90, 128 ಮತ್ತು 144. 90 ಅವಿಭಾಜ್ಯ ಅಪವರ್ತನ ಬಿಡಿಸಿದಾಗ 2 45 3 15 3 5 5 1. 128 ಬಿಡಿಸಿದಾಗ ಸ್ವಲ್ಪ ಹತ್ತತ್ತಿ ತೆಗೆದುಕೊಳ್ತೀನಿ. 2 64 2 32 2 16 2 8 2 4 2 2 2 1. 144 ಬಿಡಿಸಿದಾಗ 2 7 2 2 2 36 2 18 2 9 3 3 3 1. ಹೌದಾ? ನೋಡಿ, ಈಗ 90 ನಾವು ಯಾವ ರೀತಿಯಾಗಿ ಬರಿತೀವಿ ಅಂದರೆ 2ರ ಘಾತ 1, 3ರ ಘಾತ 2, 5ರ ಘಾತ 1. ಇನ್ನು 128 2ರ ಘಾತ 7, 1 2 3 4 5 6 7 ಅಂತ ಬರಿತೀವಿ. ಇನ್ನು 144 1 2 3 4, 2ರ ಘಾತ 4 ಮತ್ತು 3ರ ಘಾತ 2.
ನಮಗೆ ಲಸ ಮತ್ತು ಮಸಗಳು ಅವಿಭಾಜ್ಯ ಅಪವರ್ತನದಿಂದ ಪರಿಪೂರ್ಣವಾಗಿ ಅರ್ಥ ಆಗಬೇಕಾದ್ರೆ ಇಂತಹ ಒಂದು ಉದಾಹರಣೆಗಳು ನೋಡಿದಾಗ ಮಾತ್ರ ನಮಗೆ ಅರ್ಥ ಆಗುತ್ತೆ. ಇವಾಗ ಇಲ್ಲಿ ನೋಡಿ, ಮ ಸ ಅ, ಮ ಸ ಅ ಮೂರರಲ್ಲಿ ಸಾಮಾನ್ಯ ಆಗಿರ್ತಕ್ಕಂಥದ್ದು ಮಸ ಅಂತ ಹೇಳಿದ್ದೀನಿ. ಈಗ ಮೂರರಲ್ಲಿ ಸಾಮಾನ್ಯ ಆಗಿರ್ತಕ್ಕಂಥದ್ದು 2ರ ಘಾತ 1, 2ರ ಘಾತ 7, 2ರ ಘಾತ 4. ಅಂದರೆ ಮೂರರಲ್ಲಿ ಸಾಮಾನ್ಯ ಆಗಿರ್ತಕ್ಕಂಥದ್ದು 2, ಘಾತಗಳು ಬೇರೆ ಬೇರೆ ಆಗಿವೆ. ಸೊ ಹಾಗಾಗಿ ಮಸವನ್ನು ನೋಡಬೇಕಾದ್ರೆ ಈ ಮೂರರಲ್ಲಿ ಚಿಕ್ಕದಾದಂತಹ ಘಾತವನ್ನು ತೆಗೆದುಕೊಳ್ಬೇಕು. ಅತ್ಯಂತ ಚಿಕ್ಕದಾದಂತಹ ಘಾತ ಯಾವುದಾದ್ರೂ ಇದ್ದರೆ ಅದು 2ರ ಘಾತ 1 ಅಂತ ಅರ್ಥ. ಸೊ ಹಾಗಾಗಿ ಇದರ ಮಸಹ ಕೇವಲ 2. ಇಲ್ಲಿ ನೋಡಿ, ಬೇಕಾದರೆ 3ರ ಘಾತ 2 ಇದೆ, 3ರ ಘಾತ 2 ಇದೆ, ಆದರೆ ಇಲ್ಲಿ 3ರ ಘಾತ ಏನೂ ಇಲ್ಲ. ಸೊ ಹಾಗಾಗಿ ಅಲ್ಲಿ ಸಾಮ್ಯತೆ ಇಲ್ಲ, ಸಾಮಾನ್ಯ ಅಂಶ ಇಲ್ಲ. 5ರ ಘಾತ ಇದೆ, 5ರ ಘಾತ ಇಲ್ಲ, ಹಾಗಾಗಿ ಸಾಮಾನ್ಯ ಇಲ್ಲ, ನಾವು ಬರೆದುಕೊಳ್ಳುವ ಹಾಗಿಲ್ಲ. ಹೌದಾ? ಇದು ಮಸ ಕೇವಲ ಘಾತಗಳನ್ನು ನೋಡಬೇಕು, ಎರಡು ಸಾಮಾನ್ಯವಾಗಿರ್ತಕ್ಕಂಥದ್ದು, ಅದರಲ್ಲಿ ಘಾತ ಯಾವುದಿದೆ, ಚಿಕ್ಕದಾದಂಥ ಘಾತವನ್ನು ನೋಡಬೇಕು. ಅದಕ್ಕೆ ಮಸಾಕೆ. ಇನ್ನು ಎರಡನೇದಾಗಿ ಬರುವಂಥದ್ದು ಲಸಾಅ. ಇಲ್ಲಿ ನೋಡಿ, ಇಲ್ಲಿ ಲಸಾವನ್ನು ನೋಡಿದಾಗ ಏನಾಗುತ್ತೆ ಅಂತಂದರೆ ಮೂರರಲ್ಲಿ ಸಾಮಾನ್ಯ ಆಗಿರ್ತಕ್ಕಂಥದ್ದು 2, ಅದರಲ್ಲಿ ಹೆಚ್ಚಿನ ಘಾತ ಯಾವುದಿದೆ ಅದನ್ನು ನಾವು ತೆಗೆದುಕೊಳ್ಬೇಕು ಲಸಾಕೆ. 2ರ ಘಾತ 1, 2ರ ಘಾತ 7, 2ರ ಘಾತ 4ರಲ್ಲಿ ಅತ್ಯಂತ ದೊಡ್ಡದಾಗಿರುವಂಥದ್ದು 2ರ ಘಾತ 7. ಸೊ ಹಾಗಾಗಿ ನಾವು 2ರ ಘಾತ 7ನ್ನು ತೆಗೆದುಕೊಳ್ಬೇಕು. ಇನ್ನು 3ರ ಘಾತ 2 ಇದೆ, 3ರ ಘಾತ 2 ಇದೆ, ಹೌದಾ? ಇವು ಕೂಡ ಸಾಮಾನ್ಯ ಅಂಶ ಲಸಾದಲ್ಲಿ ಮಾತ್ರ ತೆಗೆದುಕೊಳ್ಬೇಕು. ಲಸಾದಲ್ಲಿ ಕೇವಲ 2 ಸಾಮಾನ್ಯ ಬಂದರೂ ಕೂಡ ನಾವು ತೆಗೆದುಕೊಳ್ಬೋದು, ಆದರೆ ಮಸಾದಲ್ಲಿ ಅಲ್ಲವೇ ಅಲ್ಲ. ಹೌದಾ? ಈಗ 3ರ ಘಾತ 2 ಇದೆ, ಹೌದಾ? ದೊಡ್ಡದಾಗಿರುವಂಥದ್ದು 3ರ ಘಾತ 2, ಒಂದು ಕಡೆ 3ರ ಘಾತ 2, ಒಂದು ಕಡೆ 3ರ ಘಾತ 1 ಬಂದಾಗ 3ರ ಘಾತ 2 ತೆಗೆದುಕೊಳ್ಬೇಕು. ಇನ್ನು ಉಳಿದಂಥದ್ದು ಯಾವುದು? 5ರ ಘಾತ 1. ನೋಡಿ, 2ರ ಘಾತ 7 ಅಂದರೆ 128 ಗುಣಿಲೆ 3ರ ಘಾತ 2 9, ಇದು 5. ಸೊ 128 ಗುಣಿಲೆ 9 ಐದಲೇ 45 ಎಷ್ಟಾಯಿತು ನೋಡಿ, 128 ಗುಣಿಲೆ 45, 5 ಎಂಟ್ಲೆ 40, 5 ಎರಡ್ಲೆ 10, 14, 5 ಒಂದಲೇ 5 ಪ್ಲಸ್ 1 6, 4 ಎಂಟ್ಲೆ 32, 4 ಎರಡ್ಲೆ 8, 3 11, 5. ಸೊ ಎಷ್ಟಾಯ್ತು ನೋಡಿ, 5760 ಅಂತ ಬರ್ತಾಯಿದೆ. ಸೊ ಈ ರೀತಿಯಾಗಿ ನಾವು ಏನು ಮಾಡ್ಬೋದು ಅಂತಂದರೆ ಕೊಟ್ಟಂತಹ ಪೂರ್ಣಾಂಕಗಳನ್ನು ಅವಿಭಾಜ್ಯ ಅಪವರ್ತನದಿಂದ ಮಾಡ್ಬೋದು. ಐದನೇ ಪ್ರಶ್ನೆ ನಿಮಗಾಗಿ ಮನೆ ಕೆಲಸ, ಹೋಮ್ವರ್ಕ್, ಅದನ್ನು ನೀವು ಮಾಡಿ ಅದರ ಉತ್ತರವನ್ನು ನನಗೆ ಕಮೆಂಟ್ ಮಾಡಿ. ಇಲ್ಲಿ ನೋಡಿ, ಕೊಟ್ಟಿರುವಂಥ ಪ್ರಶ್ನೆಯನ್ನು ಗಮನಿಸಿ. 306 ಮತ್ತು 657ರ ಮಸಾಅ 9 ಅಂತ ಕೊಟ್ಟಿದ್ದಾನೆ, ಆದರೆ ಅವುಗಳ ಲಸಾವನ್ನು ಕಂಡುಹಿಡ್ರಿ ಅಂತ. ಇದನ್ನು ಕಂಡುಹಿಡಬೇಕಾದರೆ ಇದಕ್ಕಿಂತ ಮುಂಚಿತವಾಗಿ ನಮಗೆ ಅದು ಕೊಟ್ಟಿರುವಂಥ ಒಂದು ಲಸ ಮತ್ತು ಮಸ ಸಮನಾಗಿದೆ, ಎರಡು ಸಂಖ್ಯೆಗಳ ಮೊತ್ತ ಗುಣಲಬ್ಧಕ್ಕೆ ಸಮನಾಗಿರುತ್ತದೆ ಅನ್ನುವಂಥದ್ದು ಸೂತ್ರ ನಮಗೆ ನೆನಪಿರಬೇಕು. ಸೊ ಹಾಗಾಗಿ ಇಲ್ಲೇನಾಗುತ್ತೆ ನೋಡಿ, ಲಸಾಅ ಗುಣಿಲೆ ಮಸಾಅ ಸಮನಾಗಿದೆ ಎರಡು ಸಂಖ್ಯೆಗಳ ಗುಣಲಬ್ಧ, ಕೊಟ್ಟಿರುವಂಥ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತದೆ. ಹೌದಾ? ನೆನಪಿರಲಿ ನಿಮಗೆ. ಲಸಾಅ ಗುಣಿಲೆ ಮಸಾಅ ಏನಿರುತ್ತೆ ನೋಡಿ, ಈ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತದೆ. ಆ ಎರಡು ಸಂಖ್ಯೆಗಳನ್ನು ನಾವು ಈ ರೀತಿಯಾಗಿ ಬರ್ಕೊಳ್ಬೋದು. ಸಾರಿ, ಲಸಾಅ ಗುಣಿಲೆ ಮಸಾಅ ಸಮನಾಗಿದೆ. ಆ ಎರಡು ಸಂಖ್ಯೆಗಳನ್ನು ನಾವು ಎ ಮತ್ತು ಬಿ ಅಂತ ಬರ್ಕೊಳ್ಬೋದು, ಅಥವಾ ಎಕ್ಸ್ ಅಂತ ವೈ ಅಂತ ಬರ್ಕೊಳ್ಬೋದು, ಪಿ ಮತ್ತು ಕ್ಯೂ ಅಂತ ಬರ್ಕೊಳ್ಬೋದು. ಲಸಾಅ ಎಷ್ಟಿದೆ ನೋಡಿ, ಗೊತ್ತಿಲ್ಲ. ಲಸಾಅ ಹಾಗೆ ಇಟ್ಕೊಳ್ಳೋಣ. ಮಸಾಅ ಎಷ್ಟಿದೆ? 9 ಇದೆ. ಆ ಎರಡು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಎರಡು ಸಂಖ್ಯೆಗಳು ಯಾವುವು ನೋಡಿ, 306 ಗುಣಿಲೆ 657. ಸೊ ಲಸಾಅ ಸಮನಾಗಿದೆ 306 ಗುಣಿಲೆ 657 ಭಾಗಿಲೆ ಗುಣಾಕಾರ 9, ಈ ಕಡೆಯಿಂದ ಆ ಕಡೆ ಹೋದಾಗ ಭಾಗಾಕಾರ 9 ಆಗುತ್ತೆ. ಹೌದಾ? ಸೊ ಇವಾಗ ಭಾಗಾಕಾರ ಮಾಡಿದಾಗ 9 1 9, 9 3 27, 4 ಉಳಿತು, 3 ಉಳಿತು, 9 4 36. ಸೊ 34 ಗುಣಿಲೆ 657, ಇದನ್ನು ಗುಣಾಕಾರ ಮಾಡಿದಾಗ 657 ಗುಣಿಲೆ 34, 4 7 28, 4 5 20, 22, 4 6 24, 25, 26, 3 7 21, 3 5 15, 16 17, 3 6 18, 1 19, 8 3 3 2 1 2. ತೋ 22,338 ಅಂತ ಬರುತ್ತೆ. ಸೊ ಹಾಗಾಗಿ ಇವುಗಳ ಲಸಾಅ ಅನ್ನು ನಾನು ಕಂಡು ಹಿಡಿದಾಗ ನನಗೆ ಬರುವಂಥದ್ದು 22,338 ಅಂತ ಬರುತ್ತೆ. ಹೌದಾ? ಸೊ ಇಲ್ಲಿಗೆ ಪ್ರಶ್ನೆ ಸಂಖ್ಯೆ 3 ಮತ್ತು 4 ಮುಕ್ತಾಯವಾಯಿತು. ಇನ್ನು ಪ್ರಶ್ನೆ ಸಂಖ್ಯೆ 5 ಮತ್ತು 6 ಬೇಕಾದರೆ ಮುಂದಿನ ವಿಡಿಯೋ ತನಕ ವೇಟ್ ಮಾಡಿ. ಅಲ್ಲಿವರೆಗೂ ಧನ್ಯವಾದಗಳು. ಶುಭ ದಿನ.